ಬಾ, ನೀನು ಮುಂದಿನ ಸಲ ಹೋಗಿದ್ದೇನಂತ. ಅದಕ್ಕ ಪರಮಾತ್ಮ ದೇವರ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ ಅಂತ ಹೇಳುವ ಹಾಗೆ ಭಗವಂತ ಒಂದು ಈ ನಾಟಕದ ಕೇಂದ್ರವನ್ನು ನಿರ್ಮಾಣ ಮಾಡ್ಯಾನ. ನಾಟಕ ಕಲಿಸಿ ನಮಗೊಂದು ಚೋಪಡಿ ಬರೆದು ಕೊಟ್ಟು ಕಳ್ಸ್ಯಾನ, ನೀನು ಇಂಥ ಕ್ಷೇತ್ರದೊಳಗ ಇಂಥ ಕೆಲಸ ಮಾಡಿ ಬಾ ಅಂತ. ಆ ಕೆಲಸವನ್ನು ನಾನು ಜನ ಮೆಚ್ಚುತ್ತಾರೋ ಇಲ್ಲೋ ಗೊತ್ತಿಲ್ಲ, ಜನಾರ್ದನ ಮೆಚ್ಚಬೇಕನ್ನುವಂಥ ಕಾರ್ಯವನ್ನು ಮಾಡಿದಾಗ ಪರಮಾತ್ಮ ನನಗೆ ಕಲಿಸಿದ ನಾಟಕ ಸರಿ ಅಂತ ಶಬಾಷ್ ಅಂತಾನ. ಅವು ಮೆಡ್ಲ್ ಕೊಟ್ಟು ಸಾಕು, ಇಲ್ಲಿ ಅವ್ರು ಕೊಡ್ಲಿ ಬೇಕಾದ್ರೆ ಬಿಡ್ಲಿ. ಯಾಕಂದ್ರ ನಮ್ಮ ಜನ ಹೆಂಗಿರ್ತಾರಂದ್ರ, ಆಗಲೇ ನಾಗರಾಜ ನಾವು ಮಾತಾಡ್ಕೋತ ಕೂತಿದ್ದೀವಿ. ನನಗೆ ವಿಶೇಷ ಅನಿಸ್ತು, ಇವತ್ತೊಂದು ಕಾರ್ಯಕ್ರಮ, ನಾಳೆ ಒಂದು ಕಾರ್ಯಕ್ರಮ. ಅದ ಜನಸಂಖ್ಯೆ ಎಷ್ಟು ಈ ಊರ್ದು ಅಣ್ಣ? ಒಂದು 1200 ಇರ್ಬೇಕ್ರಿ ಅಂದ್ರ ಅವ್ರು. 1200ರಾಗ ಇಷ್ಟು ವಿಶೇಷ ಐತೆ ಅಂದ್ರೆ ಈ ಮಣ್ಣಿನ ಗುಣ ಭಾಳ ಮಜಾ ಐತೆ ಅಣ್ಣ. ಅವಾಗ ನಾಗರಾಜಿಗೆ ಹೇಳಿ ನಾನು, 70% ಮಂದಿ ಹೆಂಗಿರ್ತಾರಂದ್ರ ಯಾರು ಗೆದ್ದಿತಾರ ಅವ್ರಿಗೆ ಜೈ ಅಂತ. ಇನ್ನು 15% ಒಂದ್ ಕಡೆ ಇರ್ತಾರ, 15% ಒಂದ್ ಕಡೆ ಇರ್ತಾರ. ಈ 15%ದಾಗ ಯಾರ್ದು ಬಲ ಆಕತ್ತಲ್ಲ, ಆ 70% ಅವರೆಲ್ಲ ಅವ್ರಿಗೆ ಜೈ ಅಂತ. ಇದು ಸ್ವಾಭಾವಿಕ ಜನರ ಸ್ವಭಾವ. ಆದ್ರ ಸಮಾಜಕ್ಕೆ ಯಾವುದು ಹಿತ ಆಕತ್ತೋ ಅದನ್ನು ಬಲಗೊಳಿಸ್ಬೇಕು. ದೇಶ ಸಂಸ್ಕೃತಿಗೆ ಯಾವುದು ಸಾಮರ್ಥ್ಯವನ್ನು ಕೊಡ್ತೈತೋ ಅದನ್ನು ಬಲಗೊಳಿಸ್ಬೇಕು. ನಾನು ನಂದು, ನಮ್ಮ ಸಮಾಜ, ನಮ್ಮ ಸಂಸ್ಕೃತಿ, ನಮ್ಮ ದೇಶ, ನಮ್ಮ ಪರಂಪರೆ ಅನ್ನುವಂಥ ಸ್ವಾಭಿಮಾನದಕ್ಕೆ ನಾವು ಪ್ರಾಶಸ್ತ್ಯ ಕೊಡಬೇಕು, ಅದನ್ನು ಬೆಳೆಸ್ಕೋಬೇಕು. ಎಲ್ಲೇ ಹೋಗ್ಲಿ, ಊರು ಬೇರೆ ಬೇರೆ ಇರ್ಬೋದು, ಜಾತಿ ಬೇರೆ ಬೇರೆ ಇರ್ಬೋದು, ಊಟ ಆಹಾರ ವಿಚಾರ ಬೇರೆ ಇರ್ಬೋದು, ಆದ್ರೆ ನಾವೆಲ್ಲ ಭಾರತೀಯರು, ಸನಾತನ ಸಂಸ್ಕೃತಿಯ ಪ್ರಜೆಗಳನ್ನೋದನ್ನ ನಾವು ಯಾವಾಗಿದ್ರು ನೆನಪಿಟ್ಟುಕೋಬೇಕು. ಇದು ನಾಟಕ ನಮಗೆ ಕಲಿಸ್ಕೊಡ್ತದೆ. ಅದಕ್ಕೆ ಅವರ ತಾಯಿಯ ಋಣ ಮಣ್ಣಿನ ಗುಣ ಅಂತ ಹೇಳಲ್ಲ, ಹಂಗ ಭಾರತ ದೇಶದ ಒಂದು ಮಣ್ಣಿನ ಗುಣ ಐತಿ. ಏನು? ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ನಮ್ಮ ಋಷಿಮುನಿಗಳು ಏನ್ ಹೇಳಿರಂದ್ರ, ಎಲ್ಲರೂ ಸುಖದಿಂದ ಇರಲಿ, ಎಲ್ಲರೂ ಆನಂದವಾಗಿರ್ಲಿ, ಯಾರಿಗೂ ದುಃಖ ಬರದೇ ಇರಲಿ, ಎಲ್ಲರೂ ಸಂತೋಷವಾಗಿರ್ಲಿ ಅಂತ ಪ್ರಾಣಿ ಪಕ್ಷಿಗಳನ್ನು ಮೊದಲು ಮಾಡಿಕೊಂಡು ಎಲ್ಲರಿಗೂ ಕಲ್ಯಾಣ ಬಯಸಿದಂತ ಋಷಿ ಪರಂಪರೆಯ ಸಂಸ್ಕೃತಿ ನಮ್ಮ ಭಾರತೀಯರು. ಅದಕ್ಕ ಈ ಮಣ್ಣಿನ ಗುಣಕ್ಕ ಅಧ್ಯಾತ್ಮ ಕರ್ಮ ಸಿದ್ಧಾಂತ ಬಹಳ ಮುಖ್ಯ. ವೈಭವ ಭೋಗ ಅಲ್ಲ. ನಾಟಕ ಮನರಂಜನೆ ಮಾಡಬೇಕು, ಮಾಡಬಾರ್ದಂತಲ್ಲ. ಆದ್ರ ಆದಿಶಕ್ತಿಯ ಸನ್ನಿಧಾನದೊಳಗ ನಾವೆಲ್ಲರೂ ಶಕ್ತಿಯ ಆರಾಧನೆಗೆ ಪ್ರಕೃತಿಯನ್ನ ದೇವಿ ರೂಪದೊಳಗೆ ನೋಡ್ತೇವೆ, ನಾವು ಶಕ್ತಿಯ ರೂಪ ಅಂತ ನೋಡ್ತೇವೆ. ಅದಕ್ಕ ರೈತರು ಬಹಳ ಇರೋದ್ರಿಂದ ಇನ್ನೊಂದು ಕಿವಿ ಮಾತು ಹೇಳ್ತೇನೆ. ನೀವು ನಿಮ್ಮ ಹಿರಿಯರು ಏನು ನಿಮಗ ಪವಿತ್ರವಾದಂತಹದ್ದು, ಸತ್ವಯುತವಾದಂತಹ ಮಣ್ಣಿನ ಭೂಮಿಯನ್ನು ಬಿಟ್ಟುಕೊಟ್ಟು ಹೋಗಿದ್ರು. ನೀವು ನಿಮ್ಮ ಮುಂದಿನ ಪೀಳಿಗೆಗೆ ರಸಾಯನಯುಕ್ತ ವಿಷ ಭೂಮಿಯನ್ನು ಬಿಟ್ಟುಕೊಟ್ಟು ಹೋಗ್ಬೇಡ್ರಿ. ಅದು ದೇವಿಯ ಆರಾಧನೆ. ಪ್ರಕೃತಿಯನ್ನು ಎಷ್ಟು ಸುರಕ್ಷಿತವಾಗಿ ಇಟ್ಕೋತೀವೋ ಅದು ದೇವಿಯ ಆರಾಧನೆ. ಆ ನಿಟ್ಟಿನೊಳಗ ತಾವೆಲ್ಲ ಈ ನಾಟಕದ ಸಂದೇಶವನ್ನ ನಿಮ್ಮ ಜೊತೆಗೆ ತಗೊಂಡು ಮನರಂಜನೆ ಇರಲಿ, ಅದರ ಸಂದೇಶ ಏನಲ್ಲ, ಭೂಮಿ ಋಣ ಗುಣ ತಾಯಿ ಋಣ ನಾವು ಯಾವಾಗಿದ್ರು ನೆನಪು ತಗೋಬೇಕು. ಅದಕ್ಕೆ ನಮ್ಮ ಜೀವನವನ್ನ ಮುಡುಪಾಗಿಡಬೇಕು. ತಾಯಿಗೆ ಎಷ್ಟು ಉಪಕಾರ ಮಾಡಿದ್ರು ಕಡಿಮೆ, ಎಷ್ಟು ಸೇವಾ ಮಾಡಿದ್ರು ಉಪಕಾರ ಅಂತ ಅನ್ನಕ್ ಬರಂಗಿಲ್ಲ. ತಾಯಿಗೆ ಎಷ್ಟು ಸೇವಾ ಮಾಡಿದ್ರು ಕಡಿಮೆನ. ಭೂಮಿ ಗುಣವನ್ನು ಎಲ್ಲೂ ಬಿಟ್ಟು ಕೊಡಬಾರ್ದು. ನಾವು ನಮ್ಮ ಮಣ್ಣಿನ ಗುಣವನ್ನ ನಮ್ಮೊಳಗೆ ಕಣಕಣದೊಳಗಿರ್ತೈತಲ್ಲ, ಅದನ್ನ ಸ್ವಾಭಿಮಾನದಿಂದ ಅನೇಕ ಮಹಾತ್ಮರು, ಸಂಗೊಳ್ಳಿ ರಾಯಣ್ಣ, ಬಸವಣ್ಣವರು, ಅನೇಕ ಮಹಾತ್ಮರು ಆ ಮಣ್ಣಿನ ಗುಣಕ್ಕಾಗಿನ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ರು. ಭಾರತ ದೇಶದ ಸಂಸ್ಕಾರಕ್ಕಾಗಿ ತಮ್ಮನ್ನು ಎಲ್ಲವನ್ನೂ ಅರ್ಪಣೆ ಮಾಡಿ ದೇಶವನ್ನ ಜಗದ್ಗುರು ಭಾರತದತ್ತ ಕಡೆ ಒಯ್ದಂತ ನಾಡಿದು. ಆ ನಾಡಿನ ಗುಣವನ್ನು ನಾವೆಲ್ಲ ಕಲ್ಕೊಂಡು ಸ್ವಾಭಿಮಾನ, ಭಿಕ್ಷುಕರ ಸಮಾಜ ಆಗಬಾರ್ದು. ಯಾರೋ ಏನೋ ಕೊಡ್ತಾರಂತ ಅವ್ರ ಹಿಂದೆ ಬೆನ್ನ ಹತ್ತು ಸಮಾಜ ಆಗಬಾರ್ದು. ನಾವ್ ಯಾವಾಗಿದ್ರು ಅನ್ನದಾತನ ಮಕ್ಕಳು, ಜಗತ್ತಿಗೆ ಅನ್ನ ಹಾಕೋರು ನಾವು. ನಾವ್ ಯಾವಾಗಿದ್ರು ಕೊಡುಗೈ ಅವ್ರ ಹೊರತು ದೇದಿ ಅನ್ನೋ ಆಗಬಾರ್ದು. ಸ್ವಾಭಿಮಾನದ ಸಮಾಜ, ನಾವು ಕೊಡ್ತೇನಪ್ಪ, ನಾನು ಯಾವ ಭಿಕ್ಷಾ ಬೇಡಂಗಿಲ್ಲ ಅನ್ನುವಂಥ ಸಮಾಜದ ಈ ಭಾರತದ ಮಣ್ಣಿನ ಗುಣ ಇರೋದ್ರಿಂದ ಆ ಗುಣವನ್ನ ಬೆಳೆಸ್ಕೊಂಡು ನಾಟಕದ ಸಂದೇಶವನ್ನ ತಾವೆಲ್ಲ ತಗೊಂಡು ಹೋಗ್ತೀರಿ ಅಂತೇಳಿ ಆಶೆ ಮಾಡ್ತಾ, ತಾವೆಲ್ಲ ನಾಟಕವನ್ನ ಚಂದಾಗಿ ಮಾಡ್ರಿ. ಜನರ ಮನರಂಜನೆಗೂ ಸಂದೇಶಕ್ಕೂ ಕೊರತೆ ಆಗಲಂಗ ಆ ದೇವಿ ತಮಗೆಲ್ಲ ನಾಟಕಕ್ಕೆ ಆಶೀರ್ವಾದ ಮಾಡಿ ಕಾರ್ಯ ಯಶಸ್ವಿ ಆಗುವಂಗೆ ಮಾಡ್ಲಿ ಅಂತೇಳಿ ಆಶೆ ಮಾಡ್ತಾ ದೇವಿಯಲ್ಲಿ ಪ್ರಾರ್ಥಿಸ್ತಾ, ಹಳ್ಳೂರು ಇಲ್ಲೇ ಪಕ್ಕಕ್ಕಿದ್ರು ನಾನು ಒಂದ್ ಸಲಾನು ಬಂದಿರ್ಕಿಲ್ಲ. ಗೌಡ್ರು ಹಿರಿಯರು ಬಂದು, ಇಲ್ಲಪ್ಪ ನಾನು ನಾಟಕಕ್ಕೆ ಬರಂಗಿಲ್ಲ, ಸತ್ಸಂಗ ಇದ್ರೆ ಬರ್ತೇನೆ. ಅವಾಗ ಅಜ್ಜಾರ್ ಹೇಳಿದ್ರು, ಶ್ರಾವಣ ಮಾಸದಾಗ ಕರೆಸ್ತೀವ್ರಿ, ಆದ್ರೆ ಈಗೂ ಬರ್ರಿ ಅಂತ. ನೀವು ಒಮ್ಮೆ ಒಂದಿಲ್ಲ ನಮ್ಮ ಊರಿಗೆ ಅಂದಾಗ ನನಗ ಇಷ್ಟೊತ್ತಿನಾಗ ಕಾರ್ಯಕ್ರಮಕ್ಕೆ ಬಂದು ಒಟ್ಟ ಗೊತ್ತಿಲ್ಲ. ಅದ್ರಾಗ ನಾಟಕ ಉದ್ಘಾಟನೆ ಒಮ್ಮೆ ಬಂದಿಲ್ಲ. ಹಿಂಗ ಇರ್ತೈತಿ ಅಂತ ಗೊತ್ತಾಗಿದ್ರೆ ಮೊದ್ಲೇ ಬರ್ತಿರ್ಕಿಲ್ಲ. ಆದ್ರೆ ಬಂದನೆಂದಾಗ ನಾ ಸಂದೇಶ ಹೇಳಲೇಬೇಕು. ಅವ್ರಿಗೊಂದು ಧನ್ಯವಾದ ಯಾಕಂದ್ರೆ ಹಳ್ಳೂರನ್ನು ನನಗೆ ಪರಿಚಯ ಮಾಡಿಕೊಟ್ರು, ದೇವಿ ಸನ್ನಿಧಾನಕ್ಕೆ ಕರ್ಕೊಂಡು ಬಂದ್ರು. ಅದಕ್ಕೆ ನಾನು ಎಲ್ಲರಲ್ಲಿ, ರಾಜಕಾರಣಿಗಳಾಗ್ಲಿ ನಿಮ್ಮಲ್ಲಿ ಎಲ್ಲರಲ್ಲಿ ಒಂದು ವಿನಂತಿ ಏನ್ ಮಾಡ್ಕೋತೇನೆ ಅಂದ್ರ, ಈ ಕಾರ್ಯಕ್ರಮವನ್ನ ನೀವ ಉದ್ಘಾಟನೆ ಮಾಡ್ಕೋರಿ, ನೀವ ಬೆಳೆಸ್ರಿ. ಸತ್ಸಂಗಗಳನ್ನ, ಯಜ್ಞ ಯಾಗಾದಿಗಳನ್ನ, ಪ್ರವಚನಗಳಕ್ಕ ಸ್ವಾಮಿಗಳನ್ನ ಕರೆಸ್ತಾರೆ. ಅದಕ್ಕ ಅದ್ರ ಕಡೆ ಇರ್ತದೆ. ಇಲ್ಲಿ ನಾವು ಸಂದೇಶ ಹೇಳಕ್ ಹೋಗೋರು, ನೀವೆಲ್ಲ ನಾಟಕ ನೋಡಕ್ ತಯಾರಾಗವರು, ಇದು ಅದಕ್ಕೆ ಶೋಭಾ ಬರಂಗಿಲ್ಲ. ಅದಕ್ಕೆ ಇನ್ ಮ್ಯಾಗ ಹಂಗ ಮಾಡಿದ್ರಿ ಅಂದ್ರ ಬಾಳ ಚಲೋ ಆಕತಿ ಅಂತ ಹೇಳಿ ಒಂದು ವಿನಂತಿಯನ್ನು ಮಾಡ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಗುರು.